ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಧ್ಯಾನ ಶ್ಲೋಕದ 5ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ತಾ ಇದ್ದೇವೆ. ಈ ಶ್ಲೋಕದಲ್ಲಿ ಕೃಷ್ಣಂ ವಂದೇ ಜಗದ್ಗುರುಂ ಎಂಬಂತೆ ಕೃಷ್ಣನನ್ನು ನಮಿಸುವಂತಹ ಶ್ಲೋಕ ಇದಾಗಿದೆ. ಭಗವದ್ಗೀತೆಯ ಧ್ಯಾನ ಶ್ಲೋಕ 5. ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೇವನ ಮಗನು, ಕಂಸ ಚಾಣೂರರನ್ನು ಸಂಹರಿಸಿದವನು, ದೇವಕಿಗೆ ಪರಮಾನಂದವನ್ನು ಉಂಟು ಮಾಡಿದವನು ಮತ್ತು ಜಗದ್ಗುರುವೂ ಆದಂತಹ ಶ್ರೀಕೃಷ್ಣನನ್ನು ನಮಿಸುತ್ತೇನೆ ಎಂಬ ವಾಕ್ಯ ಇದರ ಒಂದು ಅರ್ಥವಾಗಿದೆ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನನ್ನು ಜಗದ್ಗುರು ಎಂದು ಹೇಳಿ ಅವನಿಗೆ ವಂದನೆಯನ್ನು ಸಲ್ಲಿಸಿದ್ದಾರೆ. ಅವನು ವಸುದೇವ ಮತ್ತು ದೇವಕಿಯರಿಗೆ ಮಗ. ಆತ ಪರಮಾನಂದ ಉಂಟು ಮಾಡಿದಂತಹವನು. ಒಂದು ಮಗುವಿನಿಂದ ಅಪ್ಪ ಅಮ್ಮ ಎಂದು ಎನಿಸಿಕೊಂಡವರು ಯಾವತ್ತಿದ್ದರೂ ಕೂಡ ಆನಂದವನ್ನೇ ಪಡೆಯುವಂಥವರು. ಹೆತ್ತ ತಂದೆ ತಾಯಿಗಳು ಹೆಚ್ಚು ನಲಿವರು ತಮ್ಮ ಹೆತ್ತ ಮಕ್ಕಳ ಹೆತ್ತ ವೇಳೆಗಿಂತ 10 ಜನ ಪೊಗಳಿದಾಗ. ಶ್ರೀಕೃಷ್ಣನಾದರೋ ಹತ್ತೇನು ಲಕ್ಷಾಂತರ ಮಂದಿಯಿಂದ ಹೊಗಳಿಸಿಕೊಂಡವನು. ಅಂತಹವರ ಮಗ ಇಂಥವರ ತಂದೆ ತಾಯಿ ಎಂದು ಹೇಳಿಸಿಕೊಳ್ಳುವುದಕ್ಕೆ ಅವರೆಷ್ಟು ಪುಣ್ಯ ಮಾಡಿದ್ದಾರಲ್ಲವೇ? ಯಾವುದೇ ಒಂದು ಮಗುವಿಗೆ ತಾನು ತಂದೆ ತಾಯಿ ಎಂದು ಹೇಳಿಕೊಳ್ಳುವುದಕ್ಕೆ ಪ್ರತಿಯೊಂದು ತಂದೆ ತಾಯಂದರಿಗೂ ಕೂಡ ಒಂದು ಹೆಮ್ಮೆ ಮತ್ತು ಗೌರವ ಇರುತ್ತದೆ. ಆದರೆ ಕೃಷ್ಣನಾದರೋ ಸಾಧಾರಣ ಮಗುವಲ್ಲ, ಇಡೀ ಬ್ರಹ್ಮಾಂಡಕ್ಕೆ ಒಡೆಯನಾದವನು. ಅವನಿಗೆ ಜನ್ಮ ನೀಡುವುದು ಎಂದರೆ, ಅವನ ಲೀಲೆಗಳನ್ನು ನೋಡುವುದು, ಅವನಿಗೆ ಜನ್ಮ ನೀಡುವುದು ಎಂದರೆ ಅದು ತಪಸ್ಸಿನ ಮತ್ತು ಪುಣ್ಯದ ಪ್ರಭಾವವೇ ಸರಿ. ಶ್ರೀಕೃಷ್ಣನಾದರೋ ಆ ಧರ್ಮ ಕಂಟಕರಾದ ಕಂಸ ಚಾಣೂರರನ್ನೆಲ್ಲ ಸಂಹರಿಸಿದಂಥವನು.
ಧರ್ಮಕಂಟಕವನು ಇವರನ್ನೆಲ್ಲ ನಾಶ ಮಾಡುವಾಗ ಶ್ರೀಕೃಷ್ಣನು ಇವರು ತನ್ನವರು, ಇವರು ನನ್ನವರು ಎಂಬ ದಯದಾಕ್ಷಿಣ್ಯವನ್ನೇ ತರುವುದಿಲ್ಲ. ತನ್ನ ಸೋದರ ಮಾವನಾದ ಕಂಸನಾದರೂ ಸರಿ, ಅವನನ್ನು ಸಂಹರಿಸಿಯೇ ತೀರುತ್ತಾನೆ. ಧರ್ಮ ಸಂಸ್ಥಾಪನೆಯೇ ಅವನ ಉದ್ದೇಶ. ಹಾಗಾಗಿ ಕೃಷ್ಣ ಈ ಕೆಲಸವನ್ನ ಮಾಡುವಾಗ ಸ್ವಲ್ಪವೂ ಅಂಜುವುದಿಲ್ಲ, ಸ್ವಲ್ಪವೂ ಅಳುಕುವುದಿಲ್ಲ. ಇವನು ಜಗದ್ಗುರು, ಇಡೀ ಬ್ರಹ್ಮಾಂಡಕ್ಕೆ ಗುರು. ಜನರು ಯಾವ ಹೆಸರಿನಲ್ಲಿ ಯಾವ ಭಾವದ ಮೂಲಕವೇ ಆರಾಧಿಸಲಿ, ಅದೆಲ್ಲ ಹೋಗಿ ಈ ಶ್ರೀಕೃಷ್ಣನಿಗೇ ಸೇರುತ್ತದೆ. ಎಲ್ಲ ಧರ್ಮಗಳು ಒಂದು ಸೂತ್ರದಲ್ಲಿ ಹೇಗೆ ಮಣಿಗಳು ಪೋಣಿಸಲ್ಪಟ್ಟಿವೆಯೋ ಹಾಗೆ ಇಡೀ ಆರಾಧನೆ, ಇಡೀ ಪೂಜೆಗಳೆಲ್ಲವೂ ಶ್ರೀಕೃಷ್ಣನಲ್ಲಿಯೇ ಪೋಣಿಸಲ್ಪಟ್ಟಿದೆ. ಹಾಗಾಗಿ ಈತನು ಜಗದೋದ್ಧಾರಕ, ಜಗದ್ಗುರು, ಬಹಳ ದೊಡ್ಡವ. ಸರಿ, ಕೃಷ್ಣ ಏಕೆ ದೊಡ್ಡವ? ಆತನನ್ನೇ ಏಕೆ ಜಗದ್ಗುರು ಎಂದು ಉಲ್ಲೇಖಿಸಿದ್ದಾರೆ ಎಂದು ತಿಳಿಯಬೇಕೇ? ಶ್ರೀಕೃಷ್ಣನ ವ್ಯಕ್ತಿತ್ವ ಅತ್ಯಂತ ರೋಚಕ, ಮೋಹಕ, ಅಂತೆ ಮನೋವೇದಕ. ಅದರ ವಿವಿಧತೆ, ಬಹುಮುಖತೆ ಇವೆಲ್ಲವೂ ಅವರ್ಣನೀಯ. ನವರಸಗಳು, ಅನೇಕ ಭಾವಭಂಗಿಗಳು, ಹಲವಾರು ವಿದ್ಯೆ ಕಲೆಗಳು, ತತ್ವ ಕರ್ತೃತ್ವಗಳ ಸರಸ ಸಮ್ಮೇಳನವು ಶ್ರೀಕೃಷ್ಣನ ಚರಿತ್ರಾಮೃತದಲ್ಲಿ ತುಂಬಿ ತುಳುಕುತ್ತಿದೆ. ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯಲ್ಲಿ ಅತ್ಯಂತ ಪವಿತ್ರ ಹಾಗೂ ಮಹಾಗ್ರಂಥವಾದ ಮಹಾಭಾರತದ ಪ್ರಮುಖ ಪಾತ್ರ, ಪ್ರಮುಖ ನಾಯಕ ಶ್ರೀಕೃಷ್ಣ. ವಿಷ್ಣುವಿನ ಎಂಟನೇ ಅವತಾರವಾಗಿ, ದೇವಕಿ ವಸುದೇವರಿಗೆ ಎಂಟನೇ ಮಗುವಾಗಿ, ಜೀವನದಲ್ಲಿ ಎಂಟೆದೆಯ ವೀರನಾಗಿ ಬದುಕಿ ಭಗವದ್ಗೀತೆಯ ಬೋಧಿಸಿದವ. ಅತ್ಯಂತ ಸ್ಫೂರ್ತಿದಾಯಕ ವ್ಯಕ್ತಿತ್ವವನ್ನೊಳಗೊಂಡ ಕೃಷ್ಣನ ಜೀವನದಿಂದ ನಾವು ಅನೇಕ ನೀತಿಗಳನ್ನ ಕಲಿಯಬಹುದು. ಇದರಿಂದ ನಮ್ಮ ಜೀವನ ಸುಗಮಗೊಳ್ಳುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸ್ವತಃ ಶ್ರೀಕೃಷ್ಣನು ಭಗವಂತನ ಅವತಾರವಾದರೂ ಕೂಡ ಸಾಮಾನ್ಯ ನರರಂತೆ ನಮ್ಮಂತೆಯೇ ಈ ಜೀವನದಲ್ಲಿ ಅಪಾರ ಕಷ್ಟ ನೋವುಗಳನ್ನ ಅನುಭವಿಸಿ, ಬಂದದ್ದನ್ನು ಎದುರಿಸಿ ಮತ್ತು ಹೆದರಿಸಿ ಜಗಕ್ಕೆ ಮಾದರಿಯಾದವನು. ಆತ ಜನ್ಮ ತಾಳಿದ್ದೇ ಸೆರೆಮನೆಯಲ್ಲಿ. ಹುಟ್ಟಿದ ಕ್ಷಣದಿಂದಲೇ ಸೋದರ ಮಾವ ಕಂಸನಿಂದ ಜೀವಕ್ಕೆ ಕುತ್ತು ಬರುವ ಸಂಕಷ್ಟಗಳನ್ನು ಎದುರಿಸಿದವ. ಹುಟ್ಟಿದ ಕೂಡಲೇ ಹೆತ್ತವರಿಂದ ದೂರಾಗುವಂಥ ಸಂದರ್ಭ ಆತನಿಗೆ ಒದಗಿತ್ತು.
ತಾನು ಬದುಕಿರುವಾಗಲೇ ತನ್ನ ವಂಶದ ಅವನತಿಯನ್ನ ಕಾಣುವಂತಹ ದುರವಸ್ಥೆಯೂ ಕೂಡ ಅವನು ಕಂಡಿದ್ದ. ಹೆಜ್ಜೆ ಹೆಜ್ಜೆಗೂ ಶತ್ರುಕಾಟವನ್ನೂ ಅನುಭವಿಸಿದ್ದ. ಹೀಗೆ ಜೀವನದ ಕೊನೆಯ ಕ್ಷಣದವರೆಗೂ ಸಂಘರ್ಷಮಯವಾದ ಬದುಕನ್ನು ಕಂಡಂತಹ ಶ್ರೀಕೃಷ್ಣ ಎಲ್ಲವನ್ನೂ ನಗುನಗುತ್ತಲೇ ಎದುರಿಸಿ ಜಗತ್ತಿಗೆ ಗೀತಾಮೃತದ ಧಾರೆಯನ್ನ ಎರೆಯುತ್ತಾನೆ. ಆದ್ದರಿಂದಲೇ ಅವನು ಪುರುಷೋತ್ತಮ, ಗೀತಾಚಾರ್ಯ ಅಂತೆ ಜಗದ್ಗುರು ಎನಿಸಿಕೊಳ್ಳುತ್ತಾನೆ. ಅವನು ಗುಣಸಾಗರ. ಇಂತಹ ದೇವೋತ್ತಮ ಪುರುಷನ ದಿವ್ಯ ಚರಿತೆಯೇ ಆದರ್ಶಪ್ರಾಯ, ಅಂತೆ ಅನುಕರಣೀಯ. ಶ್ರೀಕೃಷ್ಣನ ನೀತಿಯ ಕಲಿತು ಅಳವಡಿಸಿಕೊಳ್ಳುವುದರ ಮೂಲಕ ನಮ್ಮ ಜೀವನವನ್ನೂ ಕೂಡ ಸಾರ್ಥಕಪಡಿಸಿಕೊಳ್ಳಬಹುದು. ಅಂತಹ ಮಹಾಮಹಿಮ ಶ್ರೀಕೃಷ್ಣನಿಗೆ ಈ ಧ್ಯಾನ ಶ್ಲೋಕದ ಮೂಲಕ ನಮಿಸಿದ್ದಾರೆ. ಇದಕ್ಕೆ ಮುದ್ದುರಾಮನ ಪದ್ಯ ಏನು ಹೇಳುತ್ತಿದೆ ಕೇಳೋಣ ಬನ್ನಿ. ಪಾದ ಹಿಡಿಯಲು ಮೊಸಳೆ ಮೊರೆಯ ಹರಿ ಆಲಿಸಿದ, ಪಾದ ಹಿಡಿಯಲು ಮೊಸಳೆ ಮೊರೆಯ ಹರಿ ಆಲಿಸಿದ, ಪ್ರಹ್ಲಾದ ಕರೆ ಕೇಳಿ ನರಸಿಂಹನಾದ, ಪ್ರಹ್ಲಾದ ಕರೆ ಕೇಳಿ ನರಸಿಂಹನಾದ, ನೀಡಿ ಅಂಬರ ವರವ, ನೀಡಿ ಅಂಬರ ವರವ, ನಾರಿ ಗೌರವ ಪೊರೆದ, ನಾರಿ ಗೌರವ ಪೊರೆದ, ಲಕುಮಿ ಕಾಂತನ ಭಜಿಸೋ ಮುದ್ದುರಾಮ, ಲಕುಮಿ ಕಾಂತನ ಭಜಿಸೋ ಮುದ್ದುರಾಮ. ಈ ಮುದ್ದುರಾಮ ಪದ್ಯ ಕೂಡ ಲಕುಮಿಕಾಂತ ಎಂದರೆ ಶ್ರೀಕೃಷ್ಣನನ್ನ ಭಜಿಸು, ಏಕೆಂದರೆ ಮೊಸಳೆ ಪಾದವನ್ನ ಹಿಡಿದಾಗ ಮೊರೆ ಅದರನ್ನ ಹರಿಯನ್ನ ಆಲಿಸಿ ಆ ಮೊರೆಗೆ ಇವನು ಕರೆಯನ್ನಿತ್ತ. ಪ್ರಹ್ಲಾದ ಆತನ ಗೋಳಾಟವನ್ನ ಕೇಳಿ ಆತ ನರಸಿಂಹ ವ್ಯಗ್ರನಾಗಿ ಶಿಷ್ಟರನ್ನು ಪರಿಪಾಲಿಸಿದ. ಅಂತೆ ನಾರಿಯರ ಗೌರವವನ್ನು ಪಾಲಿಸಿದಂತಹ ಶ್ರೀಕೃಷ್ಣನನ್ನ ನಾವೆಲ್ಲರೂ ಭಜಿಸಿ ಬದುಕಿನ ಸಾರ್ಥಕತೆಯನ್ನ ಕಂಡುಕೊಳ್ಳಬೇಕು ಎಂಬ ಅಂಶವನ್ನೇ ಇಲ್ಲಿ ಕೃಷ್ಣ ಧ್ಯಾನ ಶ್ಲೋಕದ ಮೂಲಕ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಂಧುಗಳೇ, ಈ ದಿನ ನಾವು ಧ್ಯಾನ ಶ್ಲೋಕದ 5ನೇ ಶ್ಲೋಕದಲ್ಲಿ ಕೃಷ್ಣಂ ವಂದೇ ಜಗದ್ಗುರುಂ ಎಂಬ ವಾಕ್ಯದ ಮೂಲಕ ಶ್ರೀಕೃಷ್ಣ ಆತ ಲೋಕೋದ್ಧಾರಕ, ಪರಮ ಪುರುಷ, ಅತ್ಯಂತ ಮೋಹಕ ಮತ್ತು ಮನೋವೇದಕನಾಗಿರುವಂಥ ಶ್ರೀಕೃಷ್ಣನನ್ನ ಜಗದ್ಗುರು ಎಂದು ಕರೆದು ಆತನಿಗೆ ನಮನವನ್ನ ಸಲ್ಲಿಸಿದ್ದೇವೆ.
ಇಂಥ ಒಂದು ಮಾಹಿತಿಯನ್ನ ಈ ಶ್ಲೋಕದ ಮೂಲಕ ಪಡೆದುಕೊಂಡಿದ್ದೇವೆ. ನಾಳಿನ ಸಂಚಿಕೆಯಲ್ಲಿ ಇದರ ಧ್ಯಾನ ಶ್ಲೋಕದ 6ನೇ ಶ್ಲೋಕದ ಬಗ್ಗೆ ತಿಳಿಯೋಣ. ನಮಸ್ಕಾರ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.